ನಿನ್ನೆ ಬೆಂಗಳೂರಲ್ಲಿ ಕಾರ್ಯಕ್ರಮ ಇತ್ತು. ನಾನು ಬೆಂಗಳೂರಿನಲ್ಲಿ ನನ್ನ ಅಣ್ಣನ ಮನೆಯ ಅಣ್ಣನ ಮಗನ ಮನೆಯಲ್ಲಿ ರಾತ್ರಿ ಸುಮಾರು ಹತ್ತು ಗಂಟೆಗೆ ಫೇಸ್ಬುಕ್ ನೋಡಿ ಮಂಡ್ಯದಲ್ಲಿ ಒಂದು ಧ್ವಜದ ವಿಷಯ ನೋಡಿ ನನಗೆ ಒಮ್ಮೆ ಶಾಕ್ ಆಯಿತು. ನಾನು ಈ ಹಿಂದೆ ಎರಡು ಬಾರಿ ಮಂಡ್ಯಕ್ಕೆ ಪ್ರವಾಸಕ್ಕೆ ಬಂದವ. ಒಮ್ಮೆ ಕಾಲೇಜು ವಿದ್ಯಾರ್ಥಿಯಾಗಿದ್ದಾಗ, ಮತ್ತೊಮ್ಮೆ ಬೇರೆ ಒಂದು ಸಂದರ್ಭದಲ್ಲಿ ಮಂಡ್ಯ ನನಗೆ ಗೊತ್ತು. ನನಗೆ ಒಂಥರ ಮೈಯೆಲ್ಲ ಇದಾಗಿ ಏನಾಯ್ತಪ್ಪ ಇದು ಮಂಡ್ಯದಲ್ಲಿ? ಯಾಕೆಂತಂದ್ರೆ ನಾನು ಇಪ್ಪತ್ತೈದು ವರ್ಷಗಳ ಹಿಂದೆ ಇದೇ ಮತೀಯವಾದದ ಅಮಲಿನಲ್ಲಿ ಇದ್ದವ. ನಿಮಗೆ ಅರ್ಥ ಆಗ್ತದೆ ಅಂತ ನಾನು ತಿಳ್ಕೊಳ್ತೇನೆ. ಈ ಅಮಲನ್ನ ನನ್ನ ಗುರುಗಳು ಒಬ್ಬರು ಚೆನ್ನಾಗಿ ಹುಳಿ ಮಜ್ಜಿಗೆ ಕುಡಿಸಿ ನನ್ನ ಅಮಲನ್ನು ಇಳಿಸಿದ್ರು. ಈ ತುಂಬಾ ಕುಡಿದ್ರೆ ನಮ್ ನನ್ಗೆ ಗೊತ್ತಿಲ್ಲ ನಿಮ್ಮ ನನ್ನ ಲ್ಯಾಂಗ್ವೇಜ್ ಪೂರ ಅರ್ಥ ಆಗ್ತದೆ ಅಂತ. ಚೆನ್ನಾಗಿ ಕುಡಿದವರಿಗೆ ಹುಳಿ ಮಜ್ಜಿಗೆ ಕೊಡ್ತಾರೆ. ಹಾಗೆ ನನಗೆ ಈ ಮತೀಯವಾದದ ಅಮಲು ಜಾಸ್ತಿ ಆದಾಗ ನನ್ನ ಒಬ್ಬ ಶಿಕ್ಷಕ ಗುರುಗಳು ಸರಿ ಕುಡಿಸಿದ್ರು ಮಜ್ಜಿಗೆ, ಅಂದ್ರೆ ಚೆನ್ನಾಗಿ ಬೈದ್ರು. ಆಮೇಲೆ ನಾನು ಶಿಕ್ಷಣ ತಜ್ಞ ಹೇಳುವಲ್ಲಿಗೆ ಸೆನೆಟ್ ಸಿಂಡಿಕೇಟ್ ಇಲೆಕ್ಷನ್ ಆಗಿ ಕಾಲೇಜ್ ಮಾಡಿ ನನ್ನ ಕಂಪ್ಲೀಟ್ ನಾನು ಬದಲಾಯಿಸಿಕೊಂಡೆ. ಆಗಾಗಲೇ ನನ್ನ ಮೇಲೆ ಮೂರ್ನಾಲ್ಕು ಕೇಸುಗಳು, ನನ್ನ ಮನೆಯ ಬದುಕು ಬೀದಿ ಪಾಲು, ಹೀಗೆಲ್ಲ ನನಗೆ ನಿನ್ನೆ ನೂರಾರು ಜನ ಸೇರಿದ್ವಿ, ಎಲ್ಲರ ಬದುಕು ಎಕ್ಕುಟ್ಟು ಹೋಗಿತ್ತು, ಹಾಳಾಗಿ ಹೋಗಿತ್ತು. ನನಗೆ ಮಂಡ್ಯದಲ್ಲಿ ಯಾಕೆ ಹೀಗಾಯ್ತು? ಅದಕ್ಕೆ ನಾನು ಅವತ್ತು ರಾತ್ರಿ ಒಂದು ಪತ್ರ ಬರೆದೆ, ಸಕ್ಕರೆಯ ನಾಡಿಗೊಂದು ನನ್ನ ಪತ್ರ ಅಂತ. ನೀವು ಎಷ್ಟು ಜನ ಓದಿದ್ದೀರೋ ನನಗೆ ಗೊತ್ತಿಲ್ಲ, ವಾಟ್ಸಪ್ ಮತ್ತೆ ಫೇಸ್ಬುಕ್ಗಳಲ್ಲಿ ಹಾಕಿದ್ದೆ. ತುಂಬಾ ಜನ ಅದಕ್ಕೆ ನನಗೆ ಪ್ರತಿಕ್ರಿಯೆ ಕೊಟ್ಟರು. ಯಾಕೆಂತಂದ್ರೆ ಇವತ್ತು ಈ ಕುವೆಂಪುರವರ ಆದರ್ಶದ ನೆರಳಿನಲ್ಲಿ ಬದುಕಬೇಕಾದಂತಹ ಕರ್ನಾಟಕ, ನಾನು ಬರೀ ಕರ್ನಾಟಕಕ್ಕೆ ಅವರನ್ನು ಸೀಮಿತ ಮಾಡಿ ಹೇಳ್ತಾ ಇಲ್ಲ, ನಮಗೆ ಆತ್ಮೀಯವಾಗಲಿ ಅಂತ ಹೇಳ್ತಾ ಇದ್ದೇನೆ. ಅವರು ವಿಶ್ವಕ್ಕೆ ಸೀಮಿ ಇದು ವಿಸ್ತರಿಸಿದಂತ ಅವರ ಆಧ್ಯಾತ್ಮ. ಸಂತರ ನಾಡಿನ ಈ ದೇಶದಲ್ಲಿ ಏನಾಗ್ತಾ ಇದೆ? ಧರ್ಮ ಮತ್ತು ಮತಗಳ ನಡುವಿನ ವ್ಯತ್ಯಾಸ ಗೊತ್ತ ಇಲ್ಲತಕ್ಕಂಥ ಜನಗಳು ಇವತ್ತು ಮತೀಯವಾದವನ್ನು ಒಂದು ಉದ್ಯಮವಾಗಿ, ಒಂದು ವ್ಯವಹಾರವನ್ನಾಗಿ ಮಾಡಿಕೊಂಡಿರ್ತಕ್ಕಂಥ ಕಾಲಘಟ್ಟದಲ್ಲಿ ಅದರ ಫಲಿತಾಂಶವನ್ನು ನಾನು ನಿಮ್ಮ ಎದುರಿಗಿಡ್ತೇನೆ. ಎರಡು ಸಾವಿರದ ಎಂಟು ಮಂಗಳೂರಿನಲ್ಲಿ ನಡೆದ ಕೋಮುಗಲಭೆಯ ನಾನೂರ ಅರವತ್ತು ಜನರ ಲಿಸ್ಟ್ ತೆಗೆದೆ ನಾನು. ಅದರಲ್ಲಿ ನಾನೂರ ಮೂವತ್ತೈದು ಜನ ಹಿಂದುಳಿದ ಹುಡುಗನ ವರ್ಗದ ಯುವಕರು ಸರ್, ಹದಿನೈದು ಜನ ಎಸ್ ಸಿ ಎಸ್ ಟಿ ಅವರು. ಆರ್ಥಿಕವಾಗಿ ಸಾಮಾಜಿಕವಾಗಿ ಮೇಲಿರ್ತಕ್ಕಂಥ ಯಾವ ವರ್ಗದವರು ಜೈಲಿಗೂ ಹೋಗುವುದಿಲ್ಲ, ಸ್ಮಶಾನಕ್ಕೂ ಸೇರುವುದಿಲ್ಲ. ಹಾಗಿರುವಾಗ ಇಂತಹ ಕೃಷಿಕರ ನಾಡು, ನೇಗಿಲ ಯೋಗಿಗಳ ಮಕ್ಕಳು ಈ ಕೆಲಸಕ್ಕೆ ಹೋಗ್ಬೇಕಾ ಅನ್ನೋದು ನನ್ನ ಪ್ರಶ್ನೆ. ಇದು ಸಕ್ಕರೆ ಬೆಳೆಯುವ, ಅಲ್ಲಿ ಕಬ್ಬು ಬೆಳೀಲಿ, ಕಬ್ಬು ಬೆಳೀಲಿಕ್ಕೆ ಕಾವೇರಿಯ ನೀರು ಹರಿಯಬೇಕು, ಅಲ್ಲಿ ನಿಮ್ಮ ಅದರ ಒಟ್ಟಿಗೆ ನಿಮ್ಮ ಬೆವರು ಬೀಳುತ್ತೆ. ಆ ಕಾವೇರಿ ನೀರು ಮತ್ತು ಬೆವರಿನ ಸಮ್ಮಿಶ್ರದೊಂದಿಗೆ ಬರುವ ಆ ಸಕ್ಕರೆಯನ್ನೇ ನೀವು ನಿರಂತರವಾಗಿ ಹಂಚಬೇಕು ಹೇಳುವುದೇ ನನ್ನ ಸಂಕಲ್ಪ.
Allow any others to divert the thing. ಯಾರಿಗೂ ಬಿಡಬೇಡಿ. ನೀವು ಸಕ್ಕರೆ ಹಂಚುವವರು ಸಕ್ಕರೆಯನ್ನೇ ಹಂಚಬೇಕು. ದ್ವೇಷದವನ್ನು ಹಂಚುವವರಿಗೆ ಒಂದಿಂಚು ಜಾಗವನ್ನು ಬಿಡಬೇಡಿ. ನೀವು ಮಂಡ್ಯದ ಜನ, ನಾವು ಅನುಭವಿಸಿದ್ದೇವೆ, ಈಗಲೂ ಅನುಭವಿಸ್ತಾ ಇದ್ದೇವೆ. ಹದಿನೈದು ದಿವಸಕ್ಕೆ ಒಂದು ಸಾರ್ ಲಾಠಿ ಚಾರ್ಜು, ಹದಿನೈದು ದಿವಸಕ್ಕೊಂದು ಗಲಾಟೆ. ಹಾಗಿದ್ರೆ ನೀವು ಕೇಳ್ಬೋದು, ಏನು ಸಮಸ್ಯೆ ಇಲ್ವಾ? ಸಮಸ್ಯೆ ಇದೆ. ಯಾರಿಂದ ಹೇಳಿದ್ದು? ಮೊನ್ನೆಯೂ ಸಮಸ್ಯೆ ಇತ್ತು, ನಿನ್ನೆಯೂ ಇದೆ, ಇವತ್ತು ಇತ್ತು, ನಾಳೆಯೂ ಇರ್ತದೆ. ಅದನ್ನು ನಿಭಾಯಿಸಬೇಕಾದ್ದು ಹೇಗೆ ಅನ್ನುವುದು ನಮ್ಮ ಚಳುವಳಿ. ಒಬ್ಬ ಹಿಂದೂ ಒಬ್ಬ ಮುಸ್ಲಿಂ ಹುಡುಗ ಹುಡ್ಕೊಂಡು ಕೂಡಲೇ ಅದು ಹಿಂದೂ ಮುಸ್ಲಿಂ ಅಲ್ಲ. ಒಂದು ಐವತ್ತು ಜನ ಮುಸ್ಲಿಮರು, ಒಂದು ಐವತ್ತು ಜನ ಹಿಂದೂ ಸಂಘಟನೆಗಳು ಹೊಡ್ಕೊಂಡ್ರೆ ಅದು ಹಿಂದೂ ಮುಸ್ಲಿಂ ಅಲ್ಲ. ಅದಕ್ಕೆ ಕಾರಣಗಳೇ ಬೇರೆ ಇರ್ತದೆ. ಅದನ್ನ ಎಲ್ಲಿ ಬಗೆಹರಿಸಬೇಕೋ ಅಲ್ಲಿ ಬಗೆಹರಿಸಬೇಕು. ಮಂಗಳೂರಿನಲ್ಲಿ ಯಾವುದೋ ಒಂದು ಶಾಲೆಯಲ್ಲಿ ಗಲಾಟೆ ಆದ್ರೆ ಮಂಡ್ಯದಲ್ಲಿ ಯಾಕೆ ಬೆಂಕಿ ಹಚ್ಚಬೇಕು? ಬಳ್ಳಾರಿಯಲ್ಲಿ ಯಾರೋ ಏಳು ಜನ ಹೊಡ್ಕೊಂಡ್ರು ಅಂತಂದ್ರೆ ಶಿವಮೊಗ್ಗದಲ್ಲಿ ಯಾಕೆ ಬಂದ್ ಮಾಡಬೇಕು? ಅರ್ಥ ಮಾಡಿಕೊಳ್ಳಿ ನೀವು. ಅಲ್ಲಿಂದ ಅಲ್ಲಿಗೆ ಬಗೆಹರಿಸುವಂತ ತಾಕತ್ತು ಈ ಸಮಾಜಕ್ಕಿದೆ. ಅದು ಅಲ್ಲಿಯೇ ಬಗೆಹರಿಲಿ, ಕಾನೂನು ಪ್ರಕಾರ ಬಗೆಹರಿತದೋ ರಾಜಿ ಪಂಚಾಯತಿಗೆ ಮಾಡ್ತಾರೋ ಅಲ್ಲಿ ಮುಗಿಸಿಕೊಳ್ಳಿ ನೀವು. ಇದು ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಈ ಸಾವಿರದ ಒಂಬೈನೂರ ಎಂಬತ್ತ ಆರರ ನಂತರ ಈ ದೇಶದಲ್ಲಿ ಹಿಂದುತ್ವದ ಆಧಾರದ ಮೇಲೆ ರಾಜಕಾರಣ ಯಾವತ್ತು ಪ್ರಾರಂಭವಾಯಿತೋ ಅವತ್ತಿನಿಂದ ಇದನ್ನು ಪ್ರತಿಯೊಂದನ್ನು ರಾಜಕೀಯಗೊಳಿಸ್ತಾ ಇದ್ದಾರೆ. ಸೊ ನನ್ನ ಕಳಕಳಿಯ ವಿನಂತಿ ಇಷ್ಟೇ, ನಾನು ಹೆಚ್ಚು ಮಾತಾಡೋದಿಲ್ಲ, ತುಂಬಾ ಜನ ಮಾತಾಡೋದಿಲ್ಲ. ನನ್ನ ಕಳಕಳಿಯ ವಿನಂತಿ ಇಷ್ಟೇ, ದಾ ಸಮಸ್ಯೆಗಳು ಬಂದಾಗ ಅದಕ್ಕೆ ಏಕಾಏಕಿ ಜನಸೇವೆಗೆ ಬಿಡಬೇಡಿ, ಏಕಾಏಕಿ ಮಾಧ್ಯಮಗಳು ಅದನ್ನ ವೈಭವೀಕರಿಸಲಿಕ್ಕೆ ಬಿಡಬೇಡಿ. ಮತ್ತು ನನ್ನ ಮಕ್ಕಳು ಇಬ್ಬರು ಮಕ್ಕಳು ಒಳ್ಳೆಯ ಉದ್ಯೋಗದಲ್ಲಿದ್ದಾರೆ. ಎಲ್ಲ ನಾಯಕರು, ಎಲ್ಲ ಡಾಕ್ಟರ್ಸು, ಇಂಜಿನಿಯರ್ಸು, ಉಪನ್ಯಾಸಕರು, ಬ್ಯಾಂಕ್ ಉದ್ಯೋಗಿಗಳು, ಸರ್ಕಾರಿ ಉದ್ಯೋಗಿಗಳು, ಎಲ್ಲ ಮಕ್ಕಳು ಕೂಡ ಒಳ್ಳೆಯ ಶಿಕ್ಷಣ ಪಡೆದು ದೇಶ ವಿದೇಶಗಳಲ್ಲಿ ಕೆಲಸಕ್ಕಿದ್ದಾರೆ. ನೀವು ಹಾಗೆ ಆಗಬೇಕು ಮಂಡ್ಯದ ಯುವಕರೇ ಅಂತ ಹೇಳಿದ್ರೆ ಅದು ನನ್ನ ಅಪರಾಧವ? ಅದು ನನ್ನ ಅಪರಾಧವ? ಅದಕ್ಕೋಸ್ಕರ ನನ್ನ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ. ಇದನ್ನು ನಾನು ಹೇಳಿದರೆ ನನ್ನ ವಿರುದ್ಧ ಪ್ರತಿಭಟನೆ ಆಗ್ತದೆ. ನನ್ನ ಮಕ್ಕಳಾಗಿ ನಿಮ್ಮ ಮಕ್ಕಳು ಆಗಬೇಕು. ಪೆನ್ನು ಪುಸ್ತಕ ಕೊಡುವ ಕೈಯಲ್ಲಿ ತಲವಾರುಗಳನ್ನು ಕೊಡಬೇಡಿ, ಕೊಡಬೇಡಿ ಅಂತ ಹೇಳುದು ನಾವು. ಅದನ್ನು ನಾವು ಹೇಳಿಕೆ ಬಿಡುದಿಲ್ಲ ಅಂದ್ರೆ, ಅದನ್ನು ಹೇಳಿಕೆ ಬಿಡುದಿಲ್ಲ ಅಂದ್ರೆ ನನ್ನ ಮಕ್ಕಳಾಗಿ ನೀವು ಹಾಗೆ. ಇವತ್ತು ಯಾವುದೇ ನೀವು ಉತ್ತಮ, ನೀವು ಬೀದಿಯಲ್ಲಿ ನೋಡಿ, ನಾನು ನಿಮ್ಮ ವಿಡಿಯೋ ನೋಡಿ ಅವತ್ತು ಅಲ್ಲಿ ನಡೆದ ಪ್ರಕರಣದ್ದು, ಯಾರು ಬಡವರ ಮನೆ ಮಕ್ಕಳು ತಾನೆ ಅಲ್ಲಿ ಧ್ವಜದೇನೋ ಗಲಾಟೆ ಆದಾಗ ಹೋದದ್ದು, ಶ್ರೀಮಂತರ ಮನೆ ಮಕ್ಕಳಿದ್ರ? ಅದಕ್ಕೆ ನನ್ನ ವಿನಂತಿ ಇಷ್ಟೇ ಬಂಧುಗಳೇ, ರೈತ ಕೋಮು ಗಲಭೆ ಒಮ್ಮೆ ಸ್ಟಾರ್ಟ್ ಆದ್ರೆ ನಿಮ್ಮ ಕೃಷಿ ಭೂಮಿಯಲ್ಲಿ ಒಬ್ಬನೇ ಒಬ್ಬ ಯುವಕ ಇರ್ಲಿಕ್ಕಿಲ್ಲ. ಹುಷಾರ್ ಹುಷಾರ್. ಅದರ ಸಮಸ್ಯೆ ಇದ್ರೆ ಅದು ಯಾರಿಗೆ ಸಮಸ್ಯೆಯೋ ಅವರು ತಲೆ ಕೊಟ್ಕೊಳ್ಳಿ. It is not our business. ಯಾರಿಗೆ ಸಮಸ್ಯೆ ಇದೆ? ಶೇಕಡ ತೊಂಬತ್ತ ಒಂಬತ್ತು ಪರ್ಸೆಂಟ್ ಜನರಿಗೆ ನಮಗೆ ಸಮಸ್ಯೆ ಇಲ್ಲ. ಈ ಸಮಸ್ಯೆ ಇಲ್ಲ ಅಂತ ಹೇಳಿದ ಮೇಲೆ ಆ ಸಮಸ್ಯೆ ಯಾರಿಗೆ ಇದೆ ಅಂತ ಹೇಳ್ತಾರೋ ಅವರೇ ಉತ್ತರ ಕೊಡ್ಲಿ ಅಂತ ಹೇಳಿ ನಾನು ಒಂದು ಕವಿತೆಯನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಇದು ನನ್ನ ಮುಂದೆ ಒಂದು ಹದಿನೈದು ದಿವಸದಲ್ಲಿ ಬಿಡುಗಡೆ ಆಗುವ ನನ್ನ ಆತ್ಮಚರಿತ್ರೆ ಮತ್ತು ಒಂದು ಕವಿತೆಯ ಪುಸ್ತಕ ಬಿಡುಗಡೆ ಇದೆ. ಅದರಲ್ಲಿರುವ ಒಂದು ಕವಿತೆ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಾನು ನಿಮ್ಮ ಹತ್ರ ಇಷ್ಟೇ ಮಾಡುದು, ಯೋಚನೆ ಮಾಡಿ, ಯಾವುದೇ ಕಾರಣಕ್ಕೂ ಮತೀಯವಾದಿಗಳಿಗೆ ಅವಕಾಶ ಕೊಡಬೇಡಿ. ಅಮ್ಮ ತಾಯಂದಿರೇ, ನೀವು ಇನ್ನೂ ಮಲಗಿದರೆ ಎಚ್ಚರವಾಗುವಾಗ ನಿಮ್ಮ ಮಗನಿರುವುದಿಲ್ಲ. ಅಮ್ಮ ತಾಯಂದಿರೇ, ನೀವು ಇನ್ನೂ ಮಲಗಿದರೆ ಎಚ್ಚರವಾಗುವಾಗ ನಿಮ್ಮ ಮಗ ಇರುವುದಿಲ್ಲ. ಹೆತ್ತ ಕೂಸಿಗೆ ಮೀಸೆ ಬಂದಿದೆ ಹುಷಾರಿ, ಹೊಂಚು ಹಾಕಿ ಕುಳಿತಿವೆ ಮತ್ತೇರಿಸುವ ಗಣ. ಸ್ಪರ್ಶಿಸಿದರೊಮ್ಮೆ ಸಾಕು ಕೊನೆಗೆ ಬೀಳುವುದು ಹೆಣ. ಸ್ಪರ್ಶಿಸಿದರೊಮ್ಮೆ ಸಾಕು ಕೊನೆಗೆ ಬೀಳುವುದು ಹೆಣ. ಹೆತ್ತ ಕೂಸಿನ ಮಾಂಸ ಖಂಡಗಳು ಬಲವಾಗಿದೆ, ಹೆತ್ತ ಕೂಸಿನ ಮಾಂಸ ಖಂಡಗಳು ಬಲವಾಗಿದೆ ಹುಷಾರಿ. ಕಾದು ಕುಳಿತಿದೆ ಶಿಕಾರಿ, ಕಾದು ಕುಳಿತಿದೆ ಶಿಕಾರಿ. ಮತೀಯ ಮಚ್ಚುಗಳು ಉಗ್ರ ಬಾಂಬುಗಳು ಹುಲಿಯನ್ನಾಗಿಸಲು, ಕಲಿಯನ್ನಾಗಿಸಲು, ಕೊನೆಗವನನ್ನೇ ಬಲಿಯಾಗಿಸಲು. ನೀವು ಇನ್ನೂ ಮಲಗಿದರೆ ಕುಳಿತಿವೆ ಮೆದುಳು ತಿನ್ನುವ ಉನ್ಮಾದ ಶಬ್ದಗಳು, ಮೆದುಳು ತಿನ್ನುವ ಉನ್ಮಾದ ಶಬ್ದಗಳು, ನಿಗಿ ನಿಗಿ ವ್ಯಾಖ್ಯಾನಗಳು. ಬಿತ್ತರೆ ಸಾಕು ಬಲೆಗೆ ಮನೆಯ ಮಗನೇ ಅಸ್ತ್ರ, ಊರ ಮಗನದೇ ಮರಣ, ಊರ ಮಗನದೇ ಮರಣ. ನೀವು ಇನ್ನೂ ಮಲಗಿದರೆ ಮಸಣದಲ್ಲಿ ಮತ್ತಷ್ಟು ಯುವ ಗೋರಿಗಳು. ನೀವು ಇನ್ನೂ ಮಲಗಿದರೆ ಮಸಣದಲ್ಲಿ ಇನ್ನಷ್ಟು ಯುವ ಗೋರಿಗಳು. ಜೈಲು ಕಂಬಿಯ ಹಿಂದೆ ನಿಮ್ಮ ಆಸರೆಯ ಕೈಗಳು, ಜೈಲು ಕಂಬಿಯ ಹಿಂದೆ ನಿಮ್ಮ ಆಸರೆಯ ಕೈಗಳು. ನಿಮ್ಮ ಮಕ್ಕಳು ಎಲ್ಲಿರಬೇಕು ಮಂಡ್ಯದ ಜನತೆ ನಿರ್ಧಾರ ಮಾಡಿ. ಧನ್ಯವಾದ ಅವಕಾಶಕ್ಕಾಗಿ.